ಒಂದ್ಸರಿ ಒಳಗಡೆ ನೋಡೋದ್ರೆ ಅದ್ರೋಗ್ಬಿಡ್ತೀರಾ. ಡೆವಿಲ್ is back ಅಂತ ಹೇಳ್ಬೇಕಷ್ಟೇ.
ಹೆಂಗಿತ್ತು ಫಿಲಮ್ ಬ್ರೋ? ಸರ್ ಹೆಂಗಿತ್ತು?
Wonderful.
Super super super.
ಹೆಂಗಿತ್ತು sir?
Super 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 bro.
Sir ಹೆಂಗಿತ್ತು movie?
Super super super.
Movie ಹೆಂಗಿತ್ತು?
ಬೆಂಕಿ ಸರ್, ಬೆಂಕಿ.
ಏನ್ ಇಷ್ಟ ಆಯ್ತು?
ಎರಡು ಡಬಲ್ ಶೇಡಿಂಗ್ ಅಂದ್ರೆ ದರ್ಶನ್ ಯಾರು ಮತ್ತೆ ಅವನ ಕ್ಯಾರೆಕ್ಟರ್ ಏನು ಭಯಂಕರ ಇತ್ತು, ನೋಡ್ಬೋದು.
ಸರ್ ಹೆಂಗಿತ್ತು ಸಿನಿಮಾ?
ಚೆನ್ನಾಗಿದೆ ಸರ್.
ಬನ್ನಿ ಸರ್, ಬನ್ನಿ ಬನ್ನಿ, ನಾವೇ ಹಿಡಿತೇವೆ.
ಸೂಪರ್ ಆಗಿದೆ ಅಣ್ಣ.
ಸರ್ ಹೇಗಿತ್ತು ಮೂವಿ?
ಮೂವಿ ಚೆನ್ನಾಗಿದೆ, ಎಲ್ಲರೂ ಬಂದು ನೋಡ್ಬೇಕು, ಬಂದು ನೋಡ್ಬೇಕು.
ಅವ್ರಿಗೆ ಕೊಡ್ರಿ ನೀವು.
ಯಾರ್ಯಾರು ಮೇಡಮ್ ಹೆಂಗಿತ್ತು ಮೂವಿ?
ಸೂಪರ್ ಅಮೇಸಿಂಗ್ ಆಗಿತ್ತು. ಡಿ ಬಾಸ್ ನಾವ್ ಮೀರ್ಸಕ್ ಸಾಧ್ಯನೇ ಇಲ್ಲ.
ಡಬಲ್ ಆಕ್ಟಿಂಗ್ ಇಷ್ಟ ಆಯ್ತಾ?
ಕ್ರೇಜಿ ಆಗಿತ್ತು, ಟ್ವಿಸ್ಟ್ ನೆಕ್ಸ್ಟ್ ಲೆವೆಲ್ ಅಲ್ಲಿ ಇತ್ತು.
ನೋಡಿ, ಅದ್ರಲ್ಲಿ ಈಗ ಒಂದ್ ಪಿಕ್ಚರ್ ಅಲ್ಲಿ ಒಬ್ಬ ಹೀರೋ ಇರ್ತಾನೆ, ಒಬ್ಬ ವಿಲನ್ ಇರ್ತಾನೆ. ಆದ್ರೆ ಎರಡು ಪಿಕ್ಚರ್ ಅಲ್ಲಿ ಅವನೇ ಹೀರೋ, ಅವನೇ ವಿಲನ್.
ಅದಕ್ಕೆ ಅಲ್ವಾ ಈ ಕ್ರೇಜ್ ಇರೋದು, ನೆಕ್ಸ್ಟ್ ಲೆವೆಲ್ ಅಲ್ಲಿ.
ಹೇಳಿ ಸರ್ ಹೆಂಗಿದೆ ಮೂವಿ?
ಟ್ವಿಸ್ಟ್ ಮೇಲ್ ಟ್ವಿಸ್ಟ್, ಟ್ವಿಸ್ಟ್ ಮೇಲ್ ಟ್ವಿಸ್ಟ್.
ಸರ್ ಹೇಗಿದೆ?
ಸೂಪರ್ ಆಗಿದೆ.
ಸೂಪರ್ ಸೂಪರ್.
ಚೆನ್ನಾಗಿದ್ಯಾ?
ಸೂಪರ್
ಸೂಪರ್ ಆಗಿದೆ.
ಸರ್ ಹೆಂಗಿದೆ ಮೂವಿ?
ಚೆನ್ನಾಗಿದೆ ಸರ್.
ಸರ್ ಹೆಂಗಿದೆ?
ಆರಾಮಾಗಿದೆ ಬ್ರೋ, ಸೂಪರ್.
ಬ್ರೋ.
ಸಖತ್ತಾಗಿದೆ ಡಬಲ್ ರೋಲ್.
ಮೂವಿ ಮಾತ್ರ ಬೆಂಕಿ, ಏನು ಮಾತಾಡಂಗಿಲ್ಲ.
Devil is back. Super movie. Super sir.
Dialogues ಎಲ್ಲ ಇಷ್ಟ ಆಯ್ತಾ?
ಅದ್ಭುತವಾದಂತ ಡೈಲಾಗು. ಒಂದ್ಸರಿ ಒಳಗಡೆ ನೋಡೋದ್ರೆ ಅದ್ರೋಗ್ಬಿಡ್ತೀರಾ. ಡೆವಿಲ್ is back ಅಂತ ಹೇಳ್ಬೇಕಷ್ಟೇ.
ಮೇಡಮ್ ಹೆಂಗಿದೆ, ಇಷ್ಟ ಆಯ್ತಾ? ಹೇಳಿ ಹೇಳಿ, ಡೈಲಾಗ್ ಹೇಳಿ, ಡೈಲಾಗ್.
ಏನಿಲ್ಲ, ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಇದೆ, ಒಳ್ಳೆ ಮೂವಿ, ಚೆನ್ನಾಗಿ ಓಡುತ್ತೆ, ಚೆನ್ನಾಗಿ ನೋಡಿ. ನಮ್ಮ ಬಾಸ್ ಮೂವಿ ಹಿಂಗೆ ನೋಡಿ ಬೆಳೆಸಿ.
ಮೇಡಮ್ ಸರ್ ಹೆಂಗಿದೆ?
ಚೆನ್ನಾಗಿದೆ.
ಆಟ ಸೂಪರ್, ನೌಟಂಕಿ ಆಟ ಸೂಪರ್.
ಮತ್ತೆ ವಿಲನ್ ಆಕ್ಟಿಂಗ್ ಹೆಂಗೆ?
ಸಾಕಾಗಿದೆ, ಮಸ್ತಾಗಿದೆ.
Double shade.
Super movie.
ಚೆನ್ನಾಗಿದ್ಯಾ?
ಸಾಕಾಗಿದೆ. ಓ ಸೂಪರ್.
ಫಸ್ಟ್ ಹಾಫ್ ಹೇಗಿತ್ತು?
ಫಸ್ಟ್ ಹಾಫ್ ಸ್ವಲ್ಪ ಇಳ್ದಾಗುತ್ತೆ, ಸೆಕೆಂಡ್ ಹಾಫ್ ಸೂಪರ್.
ಹೌದಾ ಸರ್ ಹೆಂಗಿತ್ತು ಮೂವಿ? ನೋಡಿದ್ರಾ? ನೋಡಿಲ್ವಾ? ಹೋಗ್ಬೇಕಾ ಇನ್ನು? ಓಕೆ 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 ಓಕೆ. ಹೇಗಿದೆ ಮೂವಿ ಗರ್ಲ್ಸ್?
ಸೂಪರ್. ಡೆವಿಲಲ್ಲಿ ಕೃಷ್ಣ ಮಾತ್ರ ಸಖತ್ ಸಖತ್ ಸೂಪರ್.
ಸೂಪರ್. ಮೇಡಮ್ ಹೇಗಿತ್ತು?
ಡಿ ಬಾಸ್ ಮೂವಿ ಹೆಂಗಿರ್ಬೇಕು ಹಂಗೆ ಇದೆ.
D boss movie
super. D boss ಗೆ ಜೈ.
ಸ್ಟೈಲ್ ಎಲ್ಲ ಇಷ್ಟ ಆಯ್ತಾ?
ಸಖತ್ತಾಗಿದೆ, ಅವಸಮ್ ಆಗಿದೆ, ನೋಡ್ಲೇಬೇಕಾದಂತ.
ಓಕೆ ಓಕೆ, ಎಲ್ಲರೂ ಬರ್ಲಿ. ನೋಡಿದ್ರಪ್ಪ?
ಸೂಪರ್ ಸರ್.
ಹುಳ ಬಿಟ್ಟಾನೆ ತಲೆಗಂತೂ, ಹುಳ ಬಿಟ್ಟಾನೆ, ಸಕ್ಕತ್ತಾಗೈತೆ.
ಇಂಟರ್ವಲ್ ಬ್ಲಾಕ್ ಹೆಂಗಿತ್ತು?
ಸರ್ ಸೂಪರ್ ಐತೆ sir. Next scene next level sir.
100
100 days ಪಕ್ಕ ಸರ್.
ಕಲೆಕ್ಷನ್ ಪಕ್ಕನಾ?
ಪಕ್ಕ ಸರ್, 100%. ಜೈ ಡಿ ಬಾಸ್.
ಜೈ ಡಿ ಬಾಸ್. ಮೂವಿ ನೋಡಿದವ್ರು ಹೆಂಗ್ ಹೇಳ್ತೀಯಾರ ಇವಾಗ? ಸರ್ ನಮಸ್ಕಾರ, ಮೂವಿ ನೋಡಕ್ ಹೋಗ್ತಾ ಇದೀರಾ?
ಎಷ್ಟು ಎಕ್ಸೈಟ್ ಆಗಿದ್ದೀರಾ?
ಫುಲ್ ಎಕ್ಸೈಟ್ ಆಗಿದ್ದೀವಿ.
ಎಲ್ಲಿಂದ ಬಂದ್ರಿ? ಯಾವ ಊರಿಂದ ಬಂದ್ರಿ?
ನಾವು ಹೆಬ್ಬಳ್ಳಿಯಿಂದ ಬಂದಿದ್ದೀವಿ.
ಹೆಬ್ಬಳ್ಳಿಯಿಂದ ಬಂದ್ರ? ಬರೋಣ, ಒಟ್ಟಿಗೆ ಹಿಡ್ಕೊಂಡ್ಬರೋಣ. ಹೆಬ್ಬಳ್ಳಿಯಿಂದ ಎಲ್ಲಿಗೆ ಬಂದ್ರ? ಅಲ್ಲಿ ಹತ್ರದಲ್ಲಿ ಥಿಯೇಟರ್ ಇರ್ಲಿಲ್ವಾ?
ಅಲ್ಲೆಲ್ಲ ಫುಲ್ ಹೌಸ್ಫುಲ್.
ಹೌದು, ಹೌಸ್ಫುಲ್. ಟಿಕೆಟ್ ಸಿಕ್ಕಿದೆ. ನೀವು ನೋಡಿದ್ರಾ?
ಇವಾಗ ಬಂದಿದ್ದೀವಿ. ಇವಾಗ ಬಂದಿದ್ದೀವಿ.
ಇವಾಗ ಬಂದಿದ್ದೀರಾ? ಎಷ್ಟು ಎಕ್ಸೈಟ್ ಆಗಿದ್ದೀರಾ ನೋಡಕ್ಕೆ?
ತುಂಬಾ ತುಂಬಾ
ತುಂಬಾ. ಏನ್ ಲೈಕ್ ಮಾಡ್ತೀರಾ ದರ್ಶನ್ ಫಿಲಮ್ ಅಲ್ಲಿ? ಏನಿರ್ಬೇಕು ನಿಮ್ಗೆ?
ಆಕ್ಷನ್ ಗೊತ್ತಲ್ಲ, ಬಾಸ್ ಅಂದ್ಮೇಲೆ ಯಾವಾಗೂ ಮಾಸ್ ಆಗಿರ್ತದೆ, ಕ್ಲಾಸ್ ಆಗಿರ್ತದೆ.
ಈ ಬಾಸ್ ಸ್ವಾಗ್ ಮಾತ್ರ ಚಿಂದಿ ಚಿಂದಿ ಚಿತ್ರಾನ್ನ.
ಬನ್ನಿ ಬನ್ನಿ ಸರ್, ಹೆಂಗಿದೆ?
ಬೇರೆ ಭಾಷೆಗೋಸ್ಕರ ದುಡ್ಡುಗೋಸ್ಕರ ಮಾಡೋರು ಸಾವಿರ ಜನ, ಅಭಿಮಾನಿಗೋಸ್ಕರ ಕನ್ನಡಗೋಸ್ಕರ ಮಾಡೋದು ಒಬ್ರೇ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ಗೆ.
ಈ ಸಿನಿಮಾ ನೋಡ್ತಾ ಇದ್ರೆ ಸರ್, ಒಂದ್ ನಿಮಿಷ, ಈ ಸಿನಿಮಾ ನೋಡ್ತಾ ಇದ್ರೆ ದರ್ಶನ್ ರಾಜಕೀಯಕ್ಕೆ ಬರ್ತಾರೆ ಅನ್ನಿಸ್ತಾ ಇದೆ.
ಸರ್, ರಾಜಕೀಯ ಬರ್ತಾರೋ ಬಿಡ್ತಾರೋ ಅದು ವೈಯಕ್ತಿಕ ವಿಷಯ. ನಮಗ್ ಖುಷಿ ಕೊಡ್ತಾ ಇದಾರೆ, ಮುಂದಕ್ಕೂ ಕೊಡ್ತಾರೆ ಅನ್ನೋದಂತ ನಮ್ಮ ಅನಿಸಿಕೆ. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ಗೆ.
ಹೇಳಿ ಹೇಳಿ.
ಜೈಲ್ ಒಳಗಿದ್ರು ಈ ಕ್ರೇಜ್ ನ ಬೀಟ್ ಮಾಡಕ್ ಅವ್ರ ಅಪ್ಪ ಕೊಟ್ಟಿರ್ಬೇಕು. ಯಾರಿಗೆ ಕೊಟ್ಟಿರ್ಬೇಕು ಹೇಳು? ಅವ್ರ ಅಪ್ಪ ಕೊಟ್ಟಿರ್ಬೇಕು.
ಭಯಂಕರ
ಸರ್, ಕ್ರೇಜ್ಗೆ ಅಪ್ಪ ಸರ್, ಇದು ಕ್ರೇಜ್ಗೆ ಅಪ್ಪ.
ಏನ್ರಿ ಮೀಡಿಯಾ 100 ಡೇಸ್ ಫುಲ್ ಮೀಲ್ಸ್ ನಿಮ್ಗೆ.
ಬರಕೈಲೆ ಯಾವ್ರು?
ಯಲಹಂಕ. ಯಲಹಂಕ.
ಯಲಹಂಕ. ಇವಾಗ ಯಾರು ಪ್ರಮೋಷನ್ ಮಾಡ್ತಿರೋದು? ನಾವು ಮೀಡಿಯಾದವರಲ್ವಾ? ಹಿಂಗ್ ಹೇಳೋದ್ ಸರಿನಾ?
ಅಲ್ಲ ಬೈಯೋ ಅಲ್ಲ, ಬೈದಿರೋರೇ ಹೊಗಳ್ತವ್ರೆ ಅಂದ್ರೆ ನಮ್ಮ ಬಾಸ್ ಕ್ರೇಜ್ ನೋಡಿ. ನೆಕ್ಸ್ಟ್ ಸಿಎಂ ಅವರೇ. ಆಚೆ ಬಂದ್ರೆ ಸಿಎಂ ಅವರೇ. Full CM CM.
ಏನಿಲ್ಲ ಸರ್, ನೀವೆಲ್ಲ ಎಕ್ಸ್ಪೆಕ್ಟ್ ಮಾಡ್ದಾಗಂತೂ ಫ್ಲಾಪ್ ಅಂತೂ ಆಗಲ್ಲ. ನೀವೆಲ್ಲ ಮೈಕ್ ಹಿಡ್ಕೊಂಡು ಹೇಳ್ದಂಗಂತೂ ಫಿಲಮ್ ಅಂತೂ ಉಯ್ಕೊಂಡಿಲ್ಲ. ಯಾವತ್ತು ಡಿ ಬಾಸ್ಗೆ, ಡಿ ಬಾಸ್ಗೆ. ನಿಮ್ಗೆ ಒಂಚೂರು ಹಾಲು ಕೊಡ್ತೀನಿ, ಅರ್ಧ ಲೀಟರ್ ನಂದಿನಿ ಹಾಲು ತಗೊಂಡ್ಬರ್ತೀನಿ, ಅರ್ಧ ಲೀಟರ್ ನಂದಿನಿ ಹಾಲು ತಗೊಂಡ್ಬಂದು ನಿಮ್ಗೆ ಕೊಡ್ತೀನಿ, ಕುಡ್ಕೊಳ್ಳಿ.
ಒಂದ್ ನಿಮಿಷ ಕೇಳಿ.
ಸರ್ ಚೆನ್ನಾಗಿದೆ ಮೂವಿ, ಖರಾಬ್ ಆಗಿದೆ.
ಫ್ಯಾಮಿಲಿ ಎಲ್ಲರೂ ನೋಡಬಹುದು.
ಫ್ಯಾಮಿಲಿ ನೋಡೋಂತ ಸಿನಿಮಾ.
ಹಾ, ಚೆನ್ನಾಗಿದೆ. ಬಟ್ ಆದ್ರೆ ಎಲ್ಲ ರಾಜಕೀಯವಾಗಿ ನಡೀತಾ ಇರೋದು ಪ್ರೆಸೆಂಟ್ ಗೆ ಎಲ್ಲ ಕರೆಕ್ಟ್ ಆಗಿ.
ರಾಜಕೀಯದವರು ಮಕ್ಕಳು ಕೊಡ್ದಂಗ್ ತೋರ್ಸವ್ರೆ,
ಅದೇ ಮಾತ್ರ ಕರೆಕ್ಟ್ ಆಗಿದೆ. ಎಲ್ಲ ನೋಡ್ಬೋದು, ಜನ ಚೆನ್ನಾಗಿದೆ ಮೂವಿ ಮಾತ್ರ ಅಷ್ಟೇ ಬ್ರದರ್.
ಓಕೆ, ಇಲ್ಲಿ ನೋಡಿದ್ರಾ ಸರ್? ನೋಡಿದ್ರಾ ಮೂವಿ? ನೋಡಿದ್ರಾ? ವೆಯ್ಟಿಂಗಾ? ಹೆಂಗಿದೆ? ಎಷ್ಟು ಎಕ್ಸೈಟ್ಮೆಂಟ್ ಅಲ್ಲಿ ಇದ್ದೀರಾ?
ಇವಾಗ ನೋಡ್ತಾ ಟ್ರೈಲರ್ ನೋಡಿದೀನಿ, ಚೆನ್ನಾಗಿದೆ. ಬಟ್ ಇವಾಗ ಹೋಗ್ತಾ ಇದೀನಿ, ನೋಡೋಣ ಆಮೇಲೆ.
ಹೌದಾ ಮೇಡಮ್, ನೀವು ನೋಡಿದ್ರಾ ಅಥವಾ ವೆಯ್ಟಿಂಗಾ? ವೆಯ್ಟಿಂಗಾ? ಯಾಕೆ ದರ್ಶನ್ ಫಿಲ್ಮ್ ಅಂದ್ರೆ ಇಷ್ಟ?
ತುಂಬಾ ಇಷ್ಟ ದರ್ಶನ್.
ಯಾವ್ಯಾವ ಫಿಲ್ಮ್?
ದರ್ಶನ್ ಎಲ್ಲ ನೋಡಿದೀವಿ, ಎಲ್ಲ ಫಸ್ಟ್ ಡೇನೆ ಹೋಗಿ ನೋಡ್ತೀವಿ. ಅದಕ್ಕೆ ಇದು ಫಸ್ಟ್ ಡೇನೆ ಬಂದಿದ್ದು. ಮನೇಲೆಲ್ಲ ಕೆಲ್ಸಕ್ಕೆ ಹೋಗಿದ್ದಾರೆ, ಅದಕ್ಕೆ ಒಬ್ಳೇ ಬಂದೆ, ಒಬ್ಳೇ ಟಿಕೆಟ್ ಬುಕ್ ಮಾಡ್ಕೊಂಡು.
ಒಬ್ರೇ ಬಂದ್ರ? ಯಾವ ಯಾವ ಏರಿಯಾದಿಂದ ಬಂದ್ರಿ?
ಜಾಲಹಳ್ಳಿ ವಿಲೇಜು.
ಹೌದಾ? ಇನ್ ನಿಮಗೆ ಹತ್ರ
ಹತ್ರ ಆಗತ್ತೆ ಅದಕ್ಕೆ. ಹಾ, ತುಂಬಾ ಖುಷಿ ಇದೆ.
ಖುಷಿ ಇದೆಯಾ?
ಬಾಸ್ನ ಅಲ್ಲಿ ನೋಡಕ್ಕೆ.
ಕಾಯ್ತಾ ಇದ್ದೀರಾ? ಒಬ್ರೇ ಬಂದಿದ್ದೀರಾ ನೋಡಿ, ಒಬ್ರೇ ಬಂದು ಏನ್
ಬಾಸ್ನ ಅಲ್ಲಿ ನೋಡಕ್ಕೆ ಸಿಕ್ಕಾಪಟ್ಟೆ ಖುಷಿಯಾಗಿದೆ.
ಹೌದಾ? ಓಕೆ, ಹಾ ಹೇಳಿ ಸರ್, ಇನ್ಯಾರು ನೋಡೋರು ಬಾಕಿ ಇದಾರೆ? ನಿಮ್ಮನ್ನ ಮಾತಾಡಿಸ್ಲಿಲ್ಲ ನಾನು.
ಹೇಳಿ ಸರ್.
ಯಾವ ಏರಿಯಾದಿಂದ ಬಂದ್ರೆ?
ನಾವು ಹೆಬ್ಬಾಳ.
ಹೆಬ್ಬಾಳ.
ಸರ್ ನೆಕ್ಸ್ಟ್ ಯಾರು ಇನ್ಯಾರು? ಏನ್ ಬ್ರದರ್, ನೀವು ತುಂಬಾ ಚೆನ್ನಾಗಿ ಮಾತಾಡಿದ್ರಿ ಬಿಡಿ ಬ್ರದರ್.
ಅಲ್ಲ, ಏನು ಗೊತ್ತಾ ಬ್ರೋ?
ಒಂದ್ ಮಾತಾಡ್ಬಿಡ್ತೀನಿ.
ಹೇಳಿ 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 ಹೇಳಿ.
ಒಂದ್ ಮಾತಾಡ್ಬಿಡ್ತೀನಿ ಕೇಳಿಸ್ಕೊಳ್ಳಿ. ಸಿ, ತಪ್ಪು ಮಾಡಿದಾಗ ತಪ್ಪು ಅಂತ ಹೇಳೋರು ನಾವೇ. ಏನ್ ಸರ್, ಒಂದ್ ನಿಮಿಷ ಒಂದ್ ನಿಮಿಷ ಕೇಳಿ ಕೇಳಿ ಫುಲ್ ಪೂರ್ತಿ ನಿಮಗೆ ಮಾತಾಡಕ್ ಪೂರ್ತಿ ಅವಕಾಶ ನಾವು ಮಾಡಿಕೊಟ್ಟಾಯ್ತು. ಇವತ್ತು ಬೇರೆ ರಿವ್ಯೂ, ಇವತ್ತು ನಾವು ಅವತ್ತು ಯಾವುದೋ ಮೀಡಿಯಾದಲ್ಲಿದ್ವಿ, ಇವತ್ತು ಓನಾಗಿ ಮಾಡ್ತಾ ಇದೀವಿ. Not only Darshan cinema, ನಾಳೆ ದಿನ ಮಾರ್ಕು ಬರ್ತಾ ಇದೆ, 46 ಬರ್ತಾ ಇದೆ, ಎಲ್ಲ ಬರ್ತಾ ಇದೆ. ಕನ್ನಡ ಸಿನಿಮಾಗೋಸ್ಕರ ನಾವು ಬಂದಿದೀವಿ ಇವತ್ತು. ಅದು ವೈಯಕ್ತಿಕ, ಅದು ಬೇರೆ, ಇದು ಬೇರೆ. ಇವತ್ತು ಸಿನಿಮಾ ಚೆನ್ನಾಗಿದೆಯಾ ಅಷ್ಟೇ ಕೇಳಕ್ ಬಂದಿದ್ದೀನಿ.
ರೇಣುಕಾ ಸ್ವಾಮಿ ಹೇಳಿದ್ರಲ್ಲಪ್ಪ.
ಈಗ ರೀಸೆಂಟ್ ಆಗಿ ಎಲ್ಲ ಜೈಲಲ್ಲಿ ಯಾರೋ ಹೊಡೆದ್ರು, ದರ್ಶನ ಸಹ ಕೈದಿಗಳು.
ಡೆವಿಲ್ ಬಗ್ಗೆ ಮಾತಾಡಿ. ನಾನೇ ಸುಳ್ಳು ಅಂತ ಸುದ್ದಿ ಮಾಡಿದ್ದೀನಿ, ನೋಡಿದ್ರ ನೀವು?
ಒಂದ್ ನಿಮಿಷ ಇರಿ ಅಂತ ಹೇಳಿದ್ರಲ್ವಾ? ನಮ್ಮ ಮೀಡಿಯಾದವ್ರು ಹೇಳ್ತಾ ಇರೋದು, ನೀವ್ ಹೋಗಿ ನೋಡಿದ್ರ ಅಲ್ಲಿ ಅಂತ ಕೇಳ್ತಾ ಇರೋದು. ಕೆಲವೊಂದು ಮೀಡಿಯಾಗಳು ಅಷ್ಟೇನೆ.
ಸರ್, ನಾನೇ ಸುಳ್ಳು ಅಂತ ಹೇಳ್ತಿದ್ದೀನಿ.
ಒಂದ್ ನಿಮಿಷ ನೀವು ಓಕೆ, ಕೆಲವೊಂದು ಮೀಡಿಯಾಗಳಿಗೆ ಹೇಳ್ತಾ ಇರೋದು ಇದನ್ನ.
ಅವ್ರವ್ರ್ ಬೇಸ್ಕೊಳಕ್ಕೋಸ್ಕರ ನಮ್ ಬಾಸ್ನ ತೆಗೆದ್ರೆ
ನೀವ್ ಹೋಗಿ ನೋಡಿದ್ರ? ಏನ್ ನೋಡಿಲ್ಲ ತಾನೆ? ಈಗ ಆಯ್ತು, ಅವ್ರು ಕೊಲೆ ಮಾಡಿದಾರೋ ಇಲ್ವಾ ಗೊತ್ತಾ? ಗೊತ್ತಿಲ್ಲ, ಯಾರು ಗೊತ್ತಿಲ್ಲ, ದೇವ್ರ ಒಬ್ಬನ್ ಗೊತ್ತ ಅಷ್ಟೇನೆ.
ಆಮೇಲೆ ಇನ್ನೊಂದು ಕೋರ್ಟ್ ಆದೇಶಗಳನ್ನ ನಾವು ಗೌರವಿಸಬೇಕಾಗುತ್ತೆ. ಈಗ ಡೆವಿಲ್ ನೀವು ನೋಡಿದ್ರೆ, ಸಿನಿಮಾ ನೋಡಿದ್ರಾ?
ನೋಡಕ್ಕೆ ನಿಂತಿರೋದು ನಾವು. ಪ್ರತಿಯೊಂದು ಸಿನಿಮಾನು ಬೆಳಗ್ಗೆ 5 ಗಂಟೆ 4 ಗಂಟೆ ಸೋ ನೋಡ್ತಿದ್ದೋ. ಬಟ್ ಕೆಲಸ ಇರೋದ್ರಿಂದ ಈಗ ಬಂದಿದೀವಿ ಸಿನಿಮಾ ನೋಡೋಕೆ. ಬಟ್ ದರ್ಶನ್ಗ ನಮ್ಮ ಬಾಸ್ಗೆ ಯಾವತ್ತಿದ್ರು ದೇವ್ರು ಒಳ್ಳೇದ್ ಮಾಡೇ ಮಾಡ್ತಾರೆ.
ಒಳ್ಳೇದ್ ಮಾಡ್ತಾರೆ ಬಿಡಿ ಸರ್. ನೆಕ್ಸ್ಟ್ ಸರ್, ನೀವೆಲ್ಲಿಂದ ಬಂದ್ರೆ? ಅಯ್ಯೋ ನಾಚ್ಕತಿರಲ್ಲ, ನಾವು ಮಾತಾಡಿ ವಸಿ. ನಾವೇ ಎಷ್ಟು ಧೈರ್ಯ ನೋಡಿ ಹೆಂಗೆ. ನಾನು ಅಷ್ಟೆಲ್ಲ ಅಂದ್ರೂ ನನಗೆ ಥ್ರೆಟ್ಸ್ ಇದೆ ಅಂತ ಗೊತ್ತಿದ್ರು ಧೈರ್ಯವಾಗಿ ಬಂದು ನಿಂತ್ಕೊಂಡು ಪಿಕ್ಚರ್ ನೋಡಿ ನಿಮ್ ಮುಂದೆ ಬಂದಿದ್ದೀನಿ. ಮಾತಾಡ್ಬೇಕು ನೀವು ಅಲ್ವಾ? ಸರಿ ಬರೋಣ, ಸಾಕಣ, ಸಮಾಧಾನ ಆಯ್ತಣ್ಣ?
ಸಾಕಣ್ಣ ನಮಗೆ.
ಸಮಾಧಾನ ಆಯ್ತಣ್ಣ? ಪಿಕ್ಚರ್ ಬಗ್ಗೆ ಮಾತಾಡೋಣ. ಪಿಕ್ಚರ್ ಚೆನ್ನಾಗೈತಾ?
ಪಿಕ್ಚರ್ ಸೂಪರ್ ಐತಣ್ಣ. ನಮ್ ಬಾಸ್ ನಿನಗೆ ಏನ್ ಇಷ್ಟ ಆಯ್ತಣ್ಣ ಅದ್ರಲ್ಲಿ?
ಏನೇನ್ ಇಷ್ಟ ಆಯ್ತು? ಒಂದ್ ನಿಮಿಷ, ನಾನ್ ನೋಡ್ದೆ. ಒಂದ್ ನಿಮಿಷ, ನಾನ್ ಸಪರೇಟ್ ರಿವ್ಯೂ ಕೊಡ್ತೀನಿ.
ರಾಜಕಾರಣಿಗಳಿಗೆ
ಈಗ ಹೋಗಲ್ಲ, ಸಪರೇಟ್ ಒಂದ್ ಫುಲ್ ಹೆಂಗಿದೆ ಅಂತ ಹೇಳ್ತೀನಿ.
ಬ್ರೋ, ರಾಜಕಾರಣಿಗಳಿಗೆ ಪಕ್ಕ ಇಟ್ಟಂಗೆ ಆಡಿದಾರೆ.
ಸರಿಯಾಗಿ ಇಟ್ಬಿಟ್ಟಾರೆ ಬಿಡು ಬ್ರೋ.
ಅಷ್ಟೇ ಅಷ್ಟೇ ಬ್ರೋ, ಇದ್ರಲ್ಲೇ ತಿಳ್ಕೊಂಬಿಡು ಬ್ರೋ ನಮ್ ಭಾಷೆ ಬಗ್ಗೆ, ನಮ್ ಭಾಷೆ ಬಗ್ಗೆ ಇದ್ರಲ್ಲೇ ನೀನ್.
ಅದ್ರಲ್ಲೇ ಆಮೇಲೆ ಎಲ್ಲಾ ಸಿನಿಮಾದಲ್ಲೂ ಕೂಡ ವಿಲನ್ನು ಮತ್ತೆ ವಿಲನ್ ಬೇರೆ ಇರ್ತಾರೆ, ಹೀರೋ ಬೇರೆ ಇರ್ತಾರೆ. ಇದ್ರಲ್ಲಿ ಹೆಂಗಿದೆ ಅಂದ್ರೆ ಡಿಫ್ರೆಂಟ್, ವಿಲನ್ನು ಅವರೇ, ಹೀರೋನು ಅವರೇ. ಎರಡು ಕ್ಯಾರೆಕ್ಟರ್ ಒಟ್ಟಿಗೆ ನೋಡಿದಾಗ ಹೆಂಗ ಅನಿಸ್ತು ಫೀಲ್ ಔಟ್?
ವಿಲನ್ ಓಕೆನಾ, ಹೀರೋಗಳಿಗೆ ಹೀರೋ.
ನಮ್ ಬಾಸ್ ನಡೆಯೋದೇ ಆ ಕಡೆ ಈ ಕಡೆ ನೋಡ್ಕೊಂಡು. ಯಾಕೆ ಹೇಳು, ಎರಡೂ ಮುಖ ಇದಾವ ನಮ್ ಬಾಸ್ಗೆ. ಒಳ್ಳೆಯವ್ರಿಗೆ ಒಳ್ಳೇದೇ, ಕೆಟ್ಟವ್ರಿಗೆ ಕೆಟ್ಟವನೇ.
ಒಳ್ಳೆಯವ್ರಿಗೆ ಕೃಷ್ಣ, ಕೆಟ್ಟವ್ರಿಗೆ ಡೆವಿಲ್.
ಅಷ್ಟೇ ಅಷ್ಟೇ.
ಓಕೆ.